ಏನು ವ್ಯವಸ್ಥೆ ಇದು? ಇಲ್ಲ, ಫ್ಯೂಯಲ್ ಖಾಲಿಯಾಗೇ ನಿಂತಿದೆ. ನಾನು ಬಂದು ಇವಾಗ ಅರ್ಧ ಗಂಟೆ ಆಯ್ತು. ಅರ್ಧ ಗಂಟೆಯಿಂದ ಫ್ಯೂಯಲ್ ಖಾಲಿಯಾಗಿ ನಿಂತಿದೆ.
ರೋಡಲ್ಲಿ
ಹೆಣ್ಮಕ್ಳು ಆದಿಯಾಗಿ ಒಂದು 50 ಜನ ರೋಡ್ ಮೇಲೆ ನಿಂತಿದ್ದಾರೆ. ಏನ್ ಕತೆ ಇದು? ಹಾ, ಹೌದು.
ಆಕೆ ಗೊತ್ತಾಗ್ಲಿ.
ಅಲ್ಲ, ಫ್ಯೂಯಲ್ ಖಾಲಿ ಆಗಿಲ್ವಾ ನಿಮ್ದು? ಫ್ಯೂಯಲ್ ಖಾಲಿ ಆಗಿದೆಯಾ ಇಲ್ವಾ ಅಂತ ನಾನು ಕರೆಕ್ಟಾಗಿ ಹೇಳಿ. ನಿಮ್ಮ ನಿರ್ವಾಹಕ ಮತ್ತೆ ಡ್ರೈವರ್ ಹೇಳ್ತಾರೆ ಫ್ಯೂಯಲ್ಲೇ ಖಾಲಿ ಆಗಿರೋದು ಅಂತ. ಫ್ಯೂಯಲ್ ಖಾಲಿ ಮಾಡ್ಕೊಂಡು ಗಾಡಿ ಓಡಿಸ್ತೀರಾ ಅಂತ ಹೇಳಿದ್ರೆ ಅವ್ರು ಮನೆ ತಲುಪಬೇಕಾ ಅಥವಾ ಏನು ಮಧ್ಯೆ ರೋಡಲ್ಲಿ ನಿಂತ್ಕೋಬೇಕಾ? ಇವು ಮಳೆ ಬರ್ತಾ ಇದೆ ಇಲ್ಲಿ.
ಎಲ್ಲ ಚೆಕ್ ಮಾಡಿರೋ ಡೀಸೆಲ್ ಇಲ್ಲ.
ಅದು ಘಾಟ್ ಸೆಕ್ಷನ್.
ಹೌದು, ಹಾ.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ,
ಸೈಡ್ ಬನ್ನಿ.
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ಸ್ಥಳೀಯರು ಇರ್ತೀರ, ಫಸ್ಟ್ ಟೈಮ್ ಅಲ್ಲ, ಇನ್ನೊಂದು ನಾಲ್ಕನೇ ಸರಿ ನಿಮ್ ಗಾಡಿ ಫ್ಯೂಯಲ್ ಖಾಲಿಯಾಗಿ ನಿಲ್ತಿರೋದು ಇದು ಕಳೆದ ಒಂದು 6 ತಿಂಗಳಲ್ಲಿ.
ನಾಲ್ಕನೇ ಸಲ ಇದು. 6 ತಿಂಗಳಲ್ಲ, ಒಂದೇ ತಿಂಗಳಲ್ಲಿ. 6 ತಿಂಗಳಲ್ಲಿ. ಮೊನ್ನೆ 15, ಒಂದು 8 ದಿವಸದ ಹಿಂದೆ ಮತ್ತೆ ಖಾಲಿ ಆಗಿತ್ತು. ನಾಳೆ ಹಾಕಿ ಕಳಿಸಿದ್ವಿ.
ಇಲ್ಲ, ವೆಹಿಕಲ್ ನಂಬರ್ KA 19. Sir, ಇಲ್ಲೇ ನಿಂತ್ಕೊಂಡಿದ್ದೀನಿ, ನಿಮ್ ಗಾಡಿ ಹತ್ರನೇ ಬಂದು ನಿಂತ್ಕೊಂಡಿದ್ದೀನಿ ನಾನು ಕೂಡ.
KA 19 F 3449.
ನಮಗೆ ಯಾವುದೇ ರೀತಿಯಾದ ಮಾಹಿತಿ ಡೀಸೆಲ್
ಅಲ್ಲ, ಇವಾಗ ಡೀಸೆಲ್ ಖಾಲಿ ಆಗಿದೆ ಇದರಲ್ಲಿ?
ಈಗ ಖಾಲಿ ಆಗಿದೆ, ಪ್ರೆಸೆಂಟ್ ಖಾಲಿ.
ಖಾಲಿ ಆಗಿದೆ, ಖಾಲಿ ಆಗಿದೆ. ಖಾಲಿ ಆಗಿರೋದ್ರಿಂದ ಇಲ್ಲಿ ನಿಂತಿರೋದು ಗಾಡಿ. ಏನಂತ ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರೆ?
ಫೋನ್ ಮಾಡಿದ್ರೆ ನನ್ನ ಕೈಯಿಂದ ಹಾಕೊಂಬ ಡೀಸೆಲ್ ಅಂತ ಹೇಳ್ತಾರೆ.
ಕೈಯಿಂದ ಹಾಕೋಬಾ ಅಂತ ಹೇಳಿ. ಯಾಕೆ ಅವರು ನಿಮ್ಮ ಸಂಬಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಕೊಡ್ತಾರೆ? ಡೀಸೆಲ್ ಹಾಕಿ ಅಂತ ನಿಮ್ಗೆ ಸಂಬಳ ಕೊಡ್ತಾರೆ?
ಇಲ್ಲ, ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಸಂಬಳ.
ಆ ಥರ ಅದೇ ಈಗ ನೀವು ಡೀಸೆಲ್ ಕೈಯಿಂದ ಹಾಕೊಂಡು ನಿಮ್ಮ ಬಾ ಕುಂದಾಪುರಕ್ಕೆ ಅಂತ ಹೇಳಿ. ಹೆಣ್ಮಕ್ಳ ಹತ್ರ ಎಲ್ಲ ಕೇಳಿ ಏನು ಸಮಸ್ಯೆ, ಎಷ್ಟೊತ್ತಾಯ್ತು ಇಲ್ಲಿ?
ಹಂಗೆ ಗಾಡಿ ಓಡಿಸೋದ್ರ ಬಗ್ಗೆ ಕೇಳ್ಬಿಡಿ ಸರ್. ಡ್ರೈವರ್ದು ಏನೋ ಫಾಲ್ಟ್ ಇದೆ ಅಂತ ಯಾರು ಹೇಳ್ತಾರೆ ಅವ್ರು.
ಎಷ್ಟೊತ್ತಾಯ್ತು ಮೇಡಮ್
ಗಾಡಿ ಕರೆಕ್ಟ್ ಓಡಿಸೋರು ಸರ್, ಗಾಡಿ ಡ್ರೈವರ್.
ಎಲ್ಲಿಂದ ಎಲ್ಲಿ ಹೋಗೋರು ಮೇಡಮ್ ನೀವು? ಕುಂದಾಪುರಕ್ಕೆ.
ನಾವು ಶಿವಮೊಗ್ಗದ ಭದ್ರಾವತಿಯಿಂದ.
ಹಾ, ಗಾಡಿದ ಏನಾದ್ರು ಫಾಲ್ಟ್ ಇದೆಯಾ?
ಗಾಡಿದೇನು ಸಮಸ್ಯೆ ಇರುವುದಿಲ್ಲ. ನಾವು ಎಷ್ಟು 10 ವರ್ಷದಿಂದ ಬರ್ತಿತ್ತು ಇಲ್ಲಿ ಈ ಕಡೆ. ಇವತ್ತೇ ಫಸ್ಟ್ ಆಯ್ತು.
ಡೀಸೆಲ್ ಖಾಲಿ ಡ್ರೈವರ್ ಗಾಡಿ ಓಡಿಸಿರೋದ್ರ ಬಗ್ಗೆ
ಅದ್ರಲ್ಲೇನು ಫಾಲ್ಟ್ ಇಲ್ಲ.
ಗಾಡಿ ಓಡಿಸೋದ್ರಲ್ಲಿ ಏನು ಫಾಲ್ಟ್ ಇಲ್ಲ, ಡ್ರೈವರ್ದೇನೋ ಫಾಲ್ಟ್ ಇಲ್ಲ. ನೀವು ಹೇಳ್ತಿರೋದು ಡೀಸೆಲ್ ಖಾಲಿ ಆಗಿದೆಯಾ ಅಂತ ಹೇಳ್ತಾ ಇದ್ದೀರಾ.
ಸಮಸ್ಯೆ ಆಗಿದೆ.
ಇದ್ರ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ.
ಅಲ್ಲ, KSRTC ಅವ್ರದ್ದು ಡೀಸೆಲ್ ಖಾಲಿ ಆಗಿರೋದೇನು ಹೊಸದೇನಲ್ಲ. ಮೊನ್ನೆ ಒಂದು 5-6 ದಿನದ ಹಿಂದ್ಗಡೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಇಲ್ಲಿ ಆಟೋದವ್ರು ಬಂದು ಡೀಸೆಲ್ ತಗೊಂಡು ಡ್ರೈವರ್ ತಗೊಂಡು ವಾಪಸ್ ಹೋಗಿದ್ದಾರೆ ಇಲ್ಲಿಂದ.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School. LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ Bagalkot.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.